ಎಲ್ಲರಿಗೂ ನಮಸ್ತೆ ಓಂ ರಾಘವೇಂದ್ರ ಯ ನಮಃ ರಾಘವೇಂದ್ರಸ್ವಾಮಿ ದುಃಖಹರಣ ಸ್ತೋತ್ರ ಪಠಿಸಿದರೆ ದುಃಖಗಳೇ ದೂರ ದೇವರನ್ನೇ ಬಿಡದ ದುಃಖ ಮನುಷ್ಯರನ್ನು ಬಿಟ್ಟಿತೇ ಪ್ರತಿಯೊಬ್ಬರಿಗೂ ಒಂದಲ್ಲ ಒಂದು ವಿಚಾರದಲ್ಲಿ ದುಃಖವಿರುತ್ತದೆ ದುಃಖಗಳಿಂದ ಮುಕ್ತರಾಗುವುದಕ್ಕಾಗಿ ಸ್ವಾಮಿ ದುಃಖಹರಣ ಸ್ತೋತ್ರವನ್ನು ಪಠಿಸಬೇಕು ರಾಘವೇಂದ್ರ ಸ್ವಾಮಿ ದುಃಖಹರಣ ಸ್ತೋತ್ರ ಯಾವುದು ದುಃಖವನ್ನು ದೂರ ಮಾಡುತ್ತೆ ಈ ಸ್ತೋತ್ರ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದದಿಂದ ಭಕ್ತರು ತಮ್ಮ ಸಂಕಷ್ಟಗಳಿಂದ ಪರಿಹಾರವನ್ನು ಪಡೆದುಕೊಳ್ಳುತ್ತಾರೆ ಸಾಮಾನ್ಯವಾಗಿ ಪ್ರತಿಯೊಬ್ಬರೂ ಒಂದಲ್ಲ ಒಂದು ವಿಚಾರದ ಬಗ್ಗೆ ದುಃಖವನ್ನು ಹೊಂದಿರುತ್ತಾರೆ ದುಃಖದಿಂದ ಹೊರಬರಲು ಎಷ್ಟೇ ಪ್ರಯತ್ನಿಸಿದರೂ ಅದು ಸಾಧ್ಯವಾಗುವುದಿಲ್ಲ ಅಂತಹ ಪರಿಸ್ಥಿತಿಯಲ್ಲಿ ನೀವು ಸ್ವಾಮಿ ದುಃಖಹರಣ ಸ್ತೋತ್ರವನ್ನು ಪಠಿಸಬೇಕು ಒಂದು ವೇಳೆ ನೀವು ಯಾವುದಾದರೂ ದುಃಖದಲ್ಲಿ ಸಿಲುಕಿಕೊಂಡಿದ್ದರೆ ಅಂತಹ ಪರಿಸ್ಥಿತಿಯಲ್ಲಿ ರಾಘವೇಂದ್ರ ಸ್ವಾಮಿಗಳ ಈ ದುಃಖಹರಣ ಸ್ತೋತ್ರವನ್ನು ಪಠಿಸಬೇಕು ರಾಘವೇಂದ್ರ ಸ್ವಾಮಿಗಳಿಗೆ ಸಮರ್ಪಿತವಾದ ಈ ದುಃಖಹರಣ ಸ್ತೋತ್ರವನ್ನು ನೀವು ದಿನನಿತ್ಯವೂ ಪಠಿಸಬಹುದು ಒಂದು ವೇಳೆ ದಿನನಿತ್ಯವೂ ಪಠಿಸಲು ಸಾಧ್ಯವಾಗದೇ ಇದ್ದರೆ ಗುರುವಾರದ ದಿನದಂದು ಮಾತ್ರ ಪಠಿಸಬಹುದು ರಾಘವೇಂದ್ರ ಸ್ವಾಮಿಗಳ ದುಃಖಹರಣ ಸ್ತೋತ್ರ ಹೀಗಿದೆ ಇದನ್ನು ನೀವು ಪ್ರತಿನಿತ್ಯ ಅಥವಾ ಗುರುವಾರದ ದಿನದಂದು ಒಮ್ಮೆ ಪಠಿಸಿದರೂ ಸಾಕು ರಾಘವೇಂದ್ರ ಸ್ವಾಮಿಗಳ ದುಃಖಹರಣ ಸ್ತೋತ್ರ ಶ್ರೀಪತಿ ಬೋಧವಿಬೋಧಕ ಬಾಧಕ ಬಾಧಕ ಸಾಧಿತ ಸಾಧನ ಬೋ ರಾಘವೇಂದ್ರ ಗುರುರಾಜ ಭವೋದ್ಭವ ದುಃಖ ಮಿದಮ್ಮೆ ಪರಿಹರ ಭೋ ಎರಡನೇ ಮಂತ್ರ ರಾಜಮುಖೀರತಿ ಸಂಭ್ರಮ ಲೋಲು ಪಚಿತ್ತ ತಯಾವ್ಯಚರಂ ಬಹುಬೋ ರಾಘವೇಂದ್ರ ಗುರುರಾಜ भवोद्भव दुःखमिदं मे परिहरभो मूरने मन्त्र घटतां मे कत मस्य दुराचरणं चरातो हित हितकृद्भुवि भो राघवेन्द्रगुरुराजभवोद्भवदुःखमिदं मे परिहरभो वेदपुराणविरुद्धकृतो मे नाने स्तत्वं ಪಾತಬೋ ಗುರು ಪಾತೋ ರಾಘವೇಂದ್ರಗುರುಜವೋದ್ಭವ ದೂಖಮಿದ ಮೇ ಪರಿಹರ ಭೋ ಇಶ್ರೀ ಕೃಷ್ಣಾವಧೂತಪಿತ ಮದ್ರಾಘವೇಂದ್ರತಂತ್ರೇ ಪ್ರತ್ಯಕ್ಷ ಸಿ ದಶಸ್ತೋತ್ರ ಪಟಲೇ ದುಃಖಹರಣ ಸ್ತೋತ್ರಂ ನಾಮತೃತೀಯೋಧ್ಯಾಯಂ ರಾಘವೇಂದ್ರ ಸ್ವಾಮಿಗಳ ದುಃಖಹರಣ ಸ್ತೋತ್ರವಾದ ಈ ಸ್ತೋತ್ರವನ್ನು ಪಠಿಸುವ ಮುನ್ನ ನೀವು ಗಣಪತಿ ಪೂಜೆಯನ್ನು ಅಥವಾ ಆರಾಧನೆಯನ್ನು ಮಾಡಬೇಕು ನಂತರ ದುಃಖಹರಣ ಸ್ತೋತ್ರವನ್ನು ಪಠಿಸಬೇಕು ಈ ರೀತಿ ಪಠಿಸುವುದರಿಂದ ಮಾತ್ರ ರಾಯರು ನಿಮ್ಮ ಸ್ತೋತ್ರವನ್ನು ಸ್ವೀಕಾರ ಮಾಡುತ್ತಾರೆ ಓಂ ರಾಘವೇಂದ್ರ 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 ಮಸ್ತು ಹೂಂ ರಾಘವೇಂದ್ರ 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 ಧನ್ಯಹೂಂ ಎಲ್ಲರಿಗೂ ಶುಭವಾಗಲಿ